ಎಲ್ಲರಿಗೂ ನಮಸ್ಕಾರ. Welcome back to my channel. This is Kruthika. Please, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಲೈಕ್ ಮಾಡಿಲ್ವೋ, ಶೇರ್ ಮಾಡಿಲ್ವೋ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್ಕಾರದ ಸರ್ಕಾರ ನಮಗೆ ಯಾವ ಥರ ಸಲಹೆ ಮಾಡ್ತಿದೆ, ಲೈಕ್ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಅಥವಾ ಯುವ ನಿಧಿ ಯೋಜನೆ ಆಗಿರ್ಬೋದು. ಇದರಿಂದ ನಮ್ಗೆ ಏನು ಯೂಸ್ ಆಗ್ತಿದೆ, ಸರ್ಕಾರಕ್ಕೆ ಏನು ಲಾಭ ಆಗ್ತಿದೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಈ ಒಂದು ಸಕ್ಸಸ್ನ ಸಕ್ಸಸ್ ಪಾರ್ಟಿಯಲ್ಲಿ ನಮ್ಮನ್ನು ಕರೆದಿದ್ದು ಒಳ್ಳೆ ವಿಚಾರವಾಗಿತ್ತು. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಹೇಳ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕುರಿತಾಗಿ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಯಾದ ನಾನು ನನ್ನನ್ನು ಅದರ ಅನುಭವ ಮತ್ತು ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡೋದಕ್ಕೆ ಕರೆದಿದ್ದರು. ಸೊ ತುಂಬ ಖುಷಿ ಆಯಿತು ನನಗೆ. ಎಲ್ಲ ರಾಜಕೀಯ ವ್ಯಕ್ತಿಗಳು ಆಗಿರ್ಬೋದು, ಗ್ಯಾರಂಟಿ ಯೋಜನೆ ಕಾರ್ಯಕಾರಿ ಮಂಡಳಿಯವರಾಗಿರ್ಬೋದು, ಡಿ ಸಿ ಆಫೀಸ್ ಎಲ್ಲ ವೃತ್ತಿ ಕಾರ್ಯಕಾರಿ ಮಂಡಳಿಯವರಾಗಿರ್ಬೋದು, ತುಂಬಾ ರೆಸ್ಪೆಕ್ಟ್ ಕೊಟ್ಟರು. ಆಸ್ ಎ ಲಿಂಗತ್ವ ಅಲ್ಪಸಂಖ್ಯಾತಳಾಗಿ, ಆಸ್ ಎ ಟ್ರಾನ್ಸ್ಜೆಂಡರ್ ವುಮೆನ್ ಆಗಿ ನಾನು ಒಂದು ಅನುಭವನ, ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡೋಕ್ಕೆ ಹೋಗಿದ್ದೆ. ಅಲ್ಲಿ ನನಗೆ ಅರ್ಥ ಆಗಿದ್ದೇನೆಂದರೆ, ಗೃಹಲಕ್ಷ್ಮಿ ಫಲಾನುಭವಿ ಆದ ನಾನು ನನಗೆ ಏನು ಯೂಸ್ ಆಗ್ತಿದೆ, ನಾನು ಆ ಒಂದು ಎರಡು ಸಾವಿರದಲ್ಲಿ ಏನೇನೆಲ್ಲ ವಹಿವಾಟು ಮಾಡ್ತಾಯಿದ್ದೀನಿ, ಆರ್ಥಿಕ ಸುಧಾರಣೆ ಸರ್ಕಾರಕ್ಕೆ ಯಾವ ರೀತಿ ಉಪಯೋಗ ಆಗ್ತಿದೆ ಅನ್ನೋದ್ರ ಬಗ್ಗೆ ನನಗೆ ತುಂಬ ಅರಿವಾಯಿತು. ಫಸ್ಟ್ ಫಸ್ಟು ನಾನು ತುಂಬ ತಪ್ಪಾಗಿ ತಿಳ್ಕೊಂಡಿದ್ದೆ. ಈ ಥರ ಸರ್ಕಾರದ ದುಡ್ಡು ವೇಸ್ಟ್ ಮಾಡ್ತಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಅದಾದಮೇಲೆ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿದಾಗ ನನಗೆ ಗೊತ್ತಾಯಿತು, ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರಕ್ಕೆ ಪರೋಕ್ಷವಾಗಿ ಯಾವ ರೀತಿ ಲಾಭ ಆಗ್ತಿದೆ ಅಂತ. ನಾವು ಏನೇ ಎರಡು ಸಾವಿರ ಸರ್ಕಾರ ಕೊಡ್ತಿದೆ ಅಂದರೆ, ಆ ಎರಡು ಸಾವಿರದಲ್ಲಿ ಏನೆಲ್ಲ ವಹಿವಾಟು ನಡೆಸ್ತಿದ್ದೀವಿ, ಅದು ಆರ್ಥಿಕ ಸುಧಾರಣೆಗೆ ಸರ್ಕಾರಕ್ಕೆ ಪರೋಕ್ಷವಾಗಿ ಲಾಭ ಆಗ್ತಿದೆ. ಸೊ ಹಾಗಾಗಿ ಯಾರು ಕೂಡ ಸರ್ಕಾರನ ಬ್ಲೇಮ್ ಮಾಡಬಾರ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ಕಾರ ಏನೇ ಮಾಡಲಿ, ಅದಕ್ಕೆ ಒಂದು ಸೂಕ್ತವಾದ ಕಾರಣ ಇರುತ್ತೆ. ಸೊ ಆರ್ಥಿಕ ಸುಧಾರಣೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಪೀಠಿಕೆ, ಅವರು ಹಾಗೆ ಬರೆದಿರುವಂಥ ಸಂವಿಧಾನದಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್ ಇದೆ. ಸೊ ದಯವಿಟ್ಟು ಯಾರು ಕೂಡ ತಪ್ಪಾಗಿ ತಿಳ್ಕೊಬೇಡಿ.
ಇರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ, ಗಣ್ಯರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಆರ್ಥಿಕ ಸುಧಾರಣೆ ಕುರಿತಾಗಿ ನಮ್ಮ ಅರ್ಥಶಾಸ್ತ್ರಜ್ಞರು ಆಗಿರ್ಬೋದು, ಸಂವಿಧಾನದಲ್ಲಿ ಸಂವಿಧಾನವನ್ನು ಬರೆದಿರಬೇಕಾದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೊದಲೇ ಏನೇನು ಮಾಡಿದ್ರೆ ಏನೇನೆಲ್ಲ ಉಪಯೋಗಗಳಿದ್ದಾವೆ ಅನ್ನೋದು ಒಂದು ಸಂವಿಧಾನ ಪುಸ್ತಕದಲ್ಲಿ, ಸಂವಿಧಾನ ಪೀಠಿಕೆಯಲ್ಲೂ ಸಹ ನಾವು ತಿಳ್ಕೊಬೋದು.
ಆ, ಪ್ರಪ್ರಥಮವಾಗಿ ಆ, ಮೊದಲೆಲ್ಲ ಮಂಗಳಮುಖಿಯರು ಅಂತ ಏನಿದ್ರು ಟ್ರಾನ್ಸ್ಜೆಂಡರ್ಸ್ಗೆ ಯಾವುದೇ ರೀತಿ ಸರ್ಕಾರಿ ಸವಲತ್ತುಗಳು ಸಿಗ್ತಾ ಇರಲಿಲ್ಲ. ಪ್ರಪ್ರಥಮವಾಗಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಅಡಿಯಲ್ಲಿ ಫ್ರೀ ಟಿಕೆಟ್ಸ್ ಆಗಿರ್ಬೋದು, ಆ, ಪ್ರಪ್ರಥಮವಾಗಿ ನಮಗೆ ಒಂದು ಈ ಅವಕಾಶವನ್ನು ಮಾಡಿಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ.
ಸೊ ದಯವಿಟ್ಟು ಯಾರು ಕೂಡ ಸರ್ಕಾರನ ಬ್ಲೇಮ್ ಮಾಡಬಾರ್ದು ಅಂತ ಈ ವಿಚಾರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಕಾಂಗ್ರೆಸ್ ಸರ್ಕಾರದಲ್ಲಿ ಆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಮತ್ತು ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಅದಕ್ಕೆ ಆಸ್ ಎ ಟ್ರಾನ್ಸ್ಜೆಂಡರ್ ವುಮೆನ್ ಆಗಿ ನಾನು ರೆಪ್ರೆಸೆಂಟ್ ಮಾಡ್ತಾ ಮೊದಲ ಬಾರಿ ಈ ವೇದಿಕೆಯನ್ನು ಆಹ್ವಾನಿಸಿದೆ. Thank you ಸೋ ಮಚ್ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ.
ಮತ್ತೆ ನಾವು ಯಾವುದೇ.